ವೈದ್ಯ, ಶಸ್ತ್ರವೈದ್ಯ, ಮೂಲವ್ಯಾಧಿ ತಜ್ಞ, ಹಾಗೆ ಶಿಕ್ಷಕ ಕೂಡ. ಒಂದು 10 ವರ್ಷ ಕುವೆಂಪುರವರ ನಾಡಲ್ಲಿ ಪಾಠ ಮಾಡಿ ವೈದ್ಯಕೀಯ ಕಾಲೇಜಿನಲ್ಲಿ ಕೊಪ್ಪದ. ಅವರ ಮನೆಗೆ ತುಂಬ ಸಾರಿ ಹೋಗ್ತೇನೆ. ಅವರ ಮನೆಯವರೇ ಅವರ ಅಮ್ಮ ಬಾಬು ಇದ್ದು ವಿದ್ಯಾರ್ಥಿನಿಯಾಗಿ. ಅವರು ಕೊನೆಯ ಬಾರಿಗೆ ಕೊಪ್ಪಕ್ಕೆ ಬಂದಾಗ ಭೇಟಿಯಾದವರಲ್ಲಿ ನಾನು ಒಬ್ಬ. ಹೆಲಿಕಾಪ್ಟರ್ನಲ್ಲಿ ಬಂದವರು ನಡೀಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಸಂದರ್ಭ ಅದು 92. ಹಾಗೆ ಅಂತ ಕುವೆಂಪುರವರ ಕುರಿತಾದ ಒಂದು ಈ ಕಾರ್ಯಕ್ರಮದಲ್ಲಿ ಒಂದು ಕವನವನ್ನು, ಅವರ ಕವನವನ್ನು ವಾಚಿಸಿ ಅದರ ಬಗ್ಗೆ ಹೇಳಬೇಕು ಅಂತ ಹೇಳಿದರು. ಪ್ರಾಯಶಃ ಕವಿಭಾವವನ್ನು ವ್ಯಕ್ತಪಡಿಸಲಿಕ್ಕೆ ಬಹಳ ಕಷ್ಟ. ಯಾಕಂದ್ರೆ ಅದು ಆನೆಯನ್ನು ಮುಟ್ಟಿದವರ ಹಾಗೆ ಕಾಲೋ, ಸೊಂಡಿಲೋ, ಬಾಲವೋ, ಹೊಟ್ಟೆಯೋ ಒಂದೊಂದನ್ನು ಮುಟ್ಟಿ ಒಂದೊಂದನ್ನು ಅರ್ಥ ಮಾಡಿಕೊಳ್ತಾರೆ. ಒಬ್ಬನಿಗೆ ಅದು ಗೆರಸೆ ಆಗಿರ್ಬೋದು, ಒಬ್ಬನಿಗೆ ಅದು ಬಾಲ ಹಗ್ಗದ ಆಗಿರ್ಬೋದು, ಹೀಗೆ. ಹಾಗೆಯೇ ನಾನು ಒಂದು ಚಿಕ್ಕದಾದಂತಹ ಅವರ ಕವನವನ್ನು, ಅಗಣಿತ ತಾರಾ ಗಣಗಳ ನಡುವೆ ಅನ್ನುವಂತಹ ಒಂದು ಕವನವನ್ನು ವಾಚಿಸ್ತೇನೆ. ನಾನು ಹಾಡುಗಾರ ಅಲ್ಲ. ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೆ ಮೆಚ್ಚಿದೆ ನಾನು. ಅಗಣಿತ ತಾರಾ ಗಣಗಳ ನಡುವೆ, ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೆ ಮೆಚ್ಚಿದೆ ನಾನು. ನನ್ನೀ ಜೀವನ ಸಮುದ್ರಯಾನಕ್ಕೆ, ನನ್ನೀ ಸಮುದ್ರಯಾನ, ನನ್ನೀ ಜೀವನ ಸಮುದ್ರಯಾನಕ್ಕೆ ಚಿರಧ್ರುವ ತಾರೆಯು ನೀನು. ನನ್ನೀ ಜೀವನ ಸಮುದ್ರಯಾನಕ್ಕೆ ಚಿರಧ್ರುವ ತಾರೆ ನೀನು. ಇಲ್ಲದ ಸಲ್ಲದ ತೀರಗಳೆಡೆಗೆ ಹೊರಡುತ್ತ ಬಳಲಿದರೇನು? ಇಲ್ಲದ ಸಲ್ಲದ ತೀರಗಳೆಡೆಗೆ ಹೊರಳುತ್ತ ಬಳಲಿದರೇನು? ದಿಟ್ಟಿಯು ನಿನ್ನೊಳು ನೆಟ್ಟರೆ ತಾನು ತೀರವ ಸೇರೆನೆ ನಾನು. ದಿಟ್ಟಿಯು ನಿನ್ನೊಳು ನೆಟ್ಟರೆ ತಾನು ತೀರವ ಸೇರನೆ ಏನು? ಅಗಣಿತ ತಾರಾ ಗಣಗಳ ನಡುವೆ ನಿನ್ನನ್ನೇ ಮೆಚ್ಚಿದೆ ನಾನು. ಚಂಚಲವಾಗಿಹ ತಾರಕೆಗಳಲ್ಲಿ, ಚಂಚಲವಾಗಿಹ ತಾರಕೆಗಳಲ್ಲಿ ನಿಶ್ಚಲನೆಂದರೆ ನೀನು. ಮಿಂಚಿ ಮಿನುಗುತಿಹ ನಶ್ವರ ದೆದೆಯಲಿ, ಮಿಂಚಿ ಮಿನುಗುತಿಹ ನಶ್ವರ ದೆದೆಯಲಿ ಶಾಶ್ವತನೆಂದರೆ ನೀನು, ಶಾಶ್ವತನೆಂದರೆ ನೀನೇ. ಅಗಣಿತ ತಾರಾ ಗಣಗಳ ನಡುವೆ ನಿನ್ನನ್ನೇ ಮೆಚ್ಚಿದೆ ನಾನು.
ಚೆಲುವೆಯರಿದ್ದರು ರಾಶಿ ರಾಶಿಯಲ್ಲಿ ಮನವನ್ನು ಸೆಳೆದಿಹೆ ನೀನು. ಚೆಲುವೆಯರಿದ್ದರು ರಾಶಿ ರಾಶಿಯಲ್ಲಿ, ಕಾಲೇಜ್ ನೆನಪಿಟ್ಕೊಳ್ಳಿ, ನೆನಪು ಮಾಡ್ಕೊಳ್ಳಿ. ಚೆಲುವೆಯರಿದ್ದರು ರಾಶಿ ರಾಶಿಯಲ್ಲಿ ಮನವನ್ನು ಸೆಳೆದಿಹೆ ನೀನು. ಒಲವಿನ ಸಾಗರ ಯಾನದ ಸಮಯದಿ, ಒಲವಿನ ಸಾಗರ ಯಾನದ ಸಮಯದಿ ದಾರಿಯ ದೀಪವು ನೀನು, ದಾರಿಯ ದೀಪವು ನೀನು. ಹಲವು ಕಡೆಯಲ್ಲಿ ಚಲನೆ ಮಾಡಿದರೆ, ಹಲವು ಕಡೆಯಲ್ಲಿ ಬಯಲು ಮೇವು, ಹಲವು ಕಡೆಯಲ್ಲಿ ಚಲನೆ ಮಾಡಿದರೆ ಗುರಿಯೆಡೆ ತಲುಪುವುದೆಂತು? ತಲುಪುವ ಬದಿಯನ್ನು ನಿನ್ನಲೇ ಕಾಣಲು, ತಲುಪುವ ಬದಿಯನ್ನು ನಿನ್ನಲೇ ಕಾಣಲು ದಾರಿಯು ತಪ್ಪುವುದೆಂತು? ಹಲವು ಬಗೆಯಲ್ಲಿ ಹಲವು ಕಡೆಯಲ್ಲಿ ಇರಲಿ ತಾರೆಗಳು ಹಲವು, ತುಂಬಾ ಮಂದಿ ಇರ್ಬೋದು ಕಾಲೇಜಿನಲ್ಲಿ. ಹಲವು ಕಡೆಯಲ್ಲಿ ಹಲವು ಬಗೆಯಲ್ಲಿ ಇರಲಿ ತಾರೆಗಳು ಹಲವು, ಒಲವು ತುಂಬಿರುವ ನೀನು ಮಾತ್ರವೇ ಅಳಿಯದಿರುವಂತ ಬಲವು, ಅಳಿಯದಿರುವಂತ ಬಲವು. ಗಗನದಿ ಮಿನುಗುವ ತಾರೆಗಳನೇಕ ಇದ್ದರೂ ಚಂದ್ರ ಮಾತ್ರ ಒಬ್ಬ. ಗಗನದಲ್ಲಿ ಅನೇಕ ತಾರೆಗಳಿದ್ದರೂ ಚಂದ್ರ ಮಾತ್ರ ಒಬ್ಬ. ಮಿಣುಕುತ ಚಂಚಲ ಗತಿಯ ತಾರೆಗಳು, ಮಿಣುಕುತ ಚಂಚಲ ಗತಿಯ ತಾರೆಗಳು ಪಡೆದರು ಸೋಮ ಸ್ತಬ್ಧ, ಪಡೆದರು ಸೋಮ ಸ್ತಬ್ಧ. ಅಂದ್ರೆ ಯಾರು? ಚಂದ್ರ. ಒಂದು sonnet Shakespeare, "Let me not to the marriage of two minds admit impediments. Love is not love which alters when in alteration finds, or bends with remover to remove. Oh, not it is an ever fixed mark that looks on tempests and is never shaken. It is the star to every wandering bark, whose worth's unknown, although his height be taken. Love's not time's fool, though rosy lips and cheeks within its bending sickle's compass come. Love alters not with his brief hours and weeks, but bears it out even to the edge born. It is the error, and upon me proved. I never writ Nor no men ever love. ನಿಜವಾದ ಮನಸ್ಸುಗಳು ಮದುವೆಗೆ ನಾನು ಅಡೆತಡೆಗಳನ್ನು ಒಪ್ಪಿಕೊಳ್ಳುವುದಿಲ್ಲ. ಪ್ರೀತಿ ಪ್ರೀತಿಯಲ್ಲ, ಅದು ಬದಲಾವಣೆ ಕಂಡುಕೊಂಡಾಗ ಬದಲಾಗುತ್ತದೆ ಅಥವಾ ತೆಗೆದು ಹಾಕುವುದು, ಹೋಗಲಾಡಿಸುವವನೊಂದಿಗೆ ಬಾಗುತ್ತದೆ ಎಂಬಿತ್ಯಾದಿಗಳಲ್ಲಿ ಅದು ಶೇಕ್ಸ್ಪಿಯರ್ ಬರೆದ ಈ ಕವನವನ್ನೇ ಅವರು ಅಗಣಿತ ತಾರ ಗಣಗಳ ನಡುವೆ ಅಂತ ಬರೆದದ್ದು ಅಂತೇಳಿ ವಿಮರ್ಶಕರು ಹೇಳಿದ್ದಾರೆ. ಹಾಗೆ ಈ ಸಾನೆಟ್, ಶೇಕ್ಸ್ಪಿಯರ್ನ ಸಾನೆಟ್ ಅನ್ನು ಅವರು ಬಹಳ ಅಂದವಾಗಿ, ಬಹಳ ಚಂದವಾಗಿ ಮತ್ತು ಅರ್ಥಗರ್ಭಿತವಾಗಿ, ನೋಡಿ, ಅದು ನಾನು ಆಗ ಹೇಳಿದಾಗ ಒಬ್ಬೊಬ್ಬರಿಗೆ ಒಂದೊಂದು ಅರ್ಥ ಕೊಡ್ಬೋದು. ಈ ಆಗಸದಲ್ಲಿ ತುಂಬಾ ತಾರೆಗಳು ಮಿನುಗ್ತವೆ, ನಕ್ಷತ್ರಗಳು. ಆದ್ರೆ ನಾವು ಯಾವಾಗಲೂ ನಮ್ಮ ದೃಷ್ಟಿಯನ್ನು ಕೇಂದ್ರೀಕರಿಸುವುದು ಅಥವಾ ಯಾವತ್ತಿಗೂ ಜನಪ್ರಿಯವಾಗಿರುವುದು ಧ್ರುವ ನಕ್ಷತ್ರ. ಎಷ್ಟೇ ನಕ್ಷತ್ರಗಳಿರಲಿ ಧ್ರುವ ನಕ್ಷತ್ರ ಅದು ಒಂದು ಕೇಂದ್ರೀಕರಣ ಮಾಡುವಂತಹ ಒಂದು ನಕ್ಷತ್ರ ಮನಸ್ಸನ್ನು. ಹಾಗೆ ಈ ನಮ್ಮ ಜಗತ್ತಿನಲ್ಲಿ ನಾವು ಎಷ್ಟೇ ಬೇರೆ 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 ಜನ ಸಾಗರಗಳಿದ್ದರೂ ನಾವು ನಮ್ಮ ದೃಷ್ಟಿಯನ್ನು ಕೇಂದ್ರೀಕರಿಸಬೇಕಾದ್ದು ದೇವರಲ್ಲಿ, ಭಗವಂತನಲ್ಲಿ. ಅವನು ನಿಶ್ಚಲ. ತುಂಬಾ ಕಲ್ಲು ಬಿದ್ದುಕೊಂಡಿರ್ತದೆ ಗುಡ್ಡದಲ್ಲೆಲ್ಲ, ಅದು ಯಾವುದೇ ರೀತಿಯ ಒಂದು ಭಾವವನ್ನು ಕೊಡುವುದಿಲ್ಲ. ಆದರೆ ಅದನ್ನು ಕೆಡೆದು ಒಂದು ಕಡೆ ಪ್ರತಿಷ್ಠಿಸಿದಾಗ ಅದು ಸ್ಥಿರವಾಗಿ ನಿಲ್ಲುತ್ತದೆ. ಹಾಗೆಯೇ ಇದು ನಾವು ಮಾಡುವಂತಹ ಕೆಲಸಗಳು ಅದು ಏಕರೂಪದಲ್ಲಿ ಇದ್ದಾಗ ಇಲ್ಲದ ಸಲ್ಲದ ತೀರಗಳೆಡೆಗೆ ಅಲ್ಲಿ ಇಲ್ಲಿ ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ ಕೆಲವರು, ಅವನು ಯಾವ ಕೆಲಸವೂ ಸರಿಯಾಗಿ ಮಾಡುವುದಿಲ್ಲ ಅಂತ ಹೇಳಿ. ಹಾಗೆ ಆಗದ ಹಾಗೆ ಇದ್ದಾಗ ತೀರವ ಸೇರಿದೆ ನಾನು ಎಲ್ಲಿ ಹೋಗ್ಬೇಕು, ಆ ಗುರಿಯನ್ನು ತಲುಪಬೇಕು. ನಾನು ಒಂದು ಈಗ ಕಾಲೇಜಿಗೆ ಹೋಗುದಿರ್ಬೋದು, ಅಲ್ಲಿ ಅಭ್ಯಾಸ ಮಾಡುವಾಗ ಅಭ್ಯಾಸದ ಕಡೆಗೆ ಗಮನ ಹರಿಸಿದ್ರೆ ಮುಂದೆ ಅವನಿಗೆ ಪಾರಿತೋಷಕ ಸಿಗ್ತದೆ ಎನ್ನುವ ಹಾಗೆ. ಹಾಗೆಯೇ ನಾವು ಚಂಚಲ ಚಿತ್ತರಾಗಿಲ್ಲದೆ ಇದ್ದಾಗ ನಾವು ಒಂದು ಸ್ಥಿರವಾದಂತಹ ಬದುಕನ್ನು ಕಟ್ಟಿಕೊಳ್ಳುತ್ತೇವೆ ಎಂಬ ಅರ್ಥವನ್ನು ಸಹ ಕಾಣುತ್ತದೆ. ಆ ಜೀವನ ಸಮುದ್ರಯಾನ, ನನ್ನೀ ಜೀವನ ಸಮುದ್ರಯಾನ. ನೋಡಿ, ಹಿಂದಿನ ಕಾಲದಲ್ಲಿ ಸಮುದ್ರಯಾನ ಮಾಡುವಾಗ ಅವರಿಗೆ ದಿಕ್ಕನ್ನು ಸೂಚಿಸಲಿಕ್ಕೆ ಈಗ ದಿಕ್ಸೂಚಿ ಇರ್ತದಲ್ಲ, ನಾರ್ತ್ ಸೌತ್ ಎಲ್ಲ, ಧ್ರುವ ನಕ್ಷತ್ರ ಅಂತೆ ಆವಾಗ ಇದು ದಿಕ್ಕನ್ನು ಹೇಳುವಂಥದ್ದು. ಯಾಕಂದ್ರೆ ಧ್ರುವ ನಕ್ಷತ್ರ ಯಾವಾಗಲೂ ಉತ್ತರ ದಿಕ್ಕಿನಲ್ಲೇ ಇರುವುದು. ಧ್ರುವ ನಕ್ಷತ್ರ ಆಚೆ ಈಚೆ ತಿರುಗುವುದಿಲ್ಲ. ಬೇರೆಲ್ಲ ನಕ್ಷತ್ರಗಳು ಒಂದೊಂದು ದಿವಸ ಒಂದೊಂದು ಕಡೆ ಇರ್ತಾವಂತೆ, ಧ್ರುವ ನಕ್ಷತ್ರ ಇರುವುದಿಲ್ಲ. ಹಾಗಾಗಿ ಈ ಜೀವನದ ಯಾನ ನೋಡಿ, ನನ್ನ ಜೀವನದ ಯಾನ, ಆ ಯಾನ ಮಾಡುವುದು ಅದರಲ್ಲಿ ನಾವೇ, ಆ ನಾವೆಯಲ್ಲಿ ನೀವು ಈ ಮುಂದಿನ ಗುರಿಯನ್ನು ತೋರಿಸಿದ್ರೆ ಪಡಿಬೇಕಾದ್ರೆ ದಾರಿ ಯಾವುದು ಹೇಳುದು? ಆ ನೀವು ಧ್ರುವ ನಕ್ಷತ್ರವನ್ನೇ ನೋಡ್ತಾ ನೋಡ್ತಾ ಹೋದ್ರೆ ಮಾತ್ರ ನೀನು ಎಲ್ಲಿ ಸೇರ್ಬೇಕಾ ಅಲ್ಲಿ ಸೇರ್ತೀವಿ. ಬದಲಾಗಿ ಅಲ್ಲಿ ಇಲ್ಲಿ ಮಿನುಕುವ ನಕ್ಷತ್ರಗಳನ್ನು ನೋಡ್ತಾ ಹೋದ್ರೆ ಅದು ನಿನ್ನ ದಾರಿಯನ್ನು ತಪ್ಪಿಸಬಹುದು.
ಹಾಗೆಯೇ ಏಕಮೇವ ನಕ್ಷತ್ರ, ಬೇರೆ ಯಾವ ನಕ್ಷತ್ರಗಳಿಗೂ ವಿಭಿನ್ನವಾದ ನಕ್ಷತ್ರ ಆಗಿರುವಂತಹ ಧ್ರುವ ನಕ್ಷತ್ರ ಇರುವ ಹಾಗೆ ನನ್ನ ಜೀವನ ಸಮುದ್ರದಲ್ಲಿ ನಾನು ಯಾನ ಮಾಡಿದಾಗ, ಅವರು ಮನದನ್ನ ಇರ್ಬೋದು, ಪತ್ನಿ ಇರ್ಬೋದು, ಯಾರೇ ಇರ್ಬೋದು, ನನ್ನ ಈ ಜೀವನದ ಸಮುದ್ರದ ಯಾನ ಮಾಡುವಾಗ ನನ್ನ ಧ್ರುವ ನಕ್ಷತ್ರ ಯಾರು ಅಂದ್ರೆ ಅವಳು. ನನ್ನ ಆ ಧ್ರುವ ನಕ್ಷತ್ರವನ್ನು ಕೇಂದ್ರೀಕರಿಸಿಕೊಂಡು ನಾನು ಜೀವನದಲ್ಲಿ ಯಾನ ಮಾಡಿದರೆ ನಾನು ಗುರಿ ತಲುಪ್ತೇನೆ, ಅದಿಲ್ಲ ಇದ್ದರೆ ನಾನು ಗುಳಿ ತಲುಪ್ತೇನೆ. ಹಾಗೆ ಆ ರೀತಿಯ ಅರ್ಥವನ್ನು ಸಹ ಇಲ್ಲಿ ಕಲ್ಪಿಸಿಕೊಳ್ಬೋದು. ಒಟ್ಟಿನಲ್ಲಿ ಏನು ಹೇಳ್ತದೆ ಅಂದರೆ, ನಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟತೆ ಬೇಕು, ನಿಯಮ ಬೇಕು, ಒಂದು ಏಕಾಗ್ರತೆ ಬೇಕು ಮತ್ತು ಶಿಸ್ತು ಬದ್ಧತೆ ಬೇಕು ಅನ್ನುವ ರೀತಿಯಲ್ಲಿ ಪ್ರಾಯಶಃ ಕುವೆಂಪುರವರು ಈ ಒಂದು ಕವನವನ್ನು ಬರೆದಿರ್ಬೋದು. ಯಾಕಂದ್ರೆ ನಾನು ಅರ್ಥೈಸಿದಾಗ ನೀವು ಅರ್ಥೈಸಬೇಕಾಗಿಲ್ಲ, ನಾವಿಬ್ಬರೂ ಅರ್ಥೈಸಿದಾಗ ಕುವೆಂಪು ಅರ್ಥೈಸದಿರಲೂಬಹುದು. ಆದರೆ ಅದುವೇ ಕಾವ್ಯದ ಮಹತ್ವ. ಕಥೆಗೂ ಕಾವ್ಯಕ್ಕೂ ಇರುವ ಬದಲಾವಣೆಯೇ ಅದು, ಗದ್ಯಕ್ಕೂ ಪದ್ಯಕ್ಕೂ ಇರುವ ವ್ಯತ್ಯಾಸವೇ ಅದು. ಗುಣಾಜಿಯವರು ಬರೆದ ಒಂದು ಭಾವ ನನಗೆ ಗೊತ್ತಿಲ್ಲ. ನಾನು ಆದರೆ ಅದನ್ನು ಓದುವಾಗ ನಾನು ಏನೋ ಒಂದು ಅರ್ಥ ಮಾಡಿಕೊಂಡು ನನ್ನಷ್ಟಕ್ಕೆ ಒಂದು ತೃಪ್ತಿಯೋ ಸಂತೋಷವೋ ನೀತಿಯೋ ಏನೋ ಒಂದು ಪಡ್ಕೊಳ್ತೇನೆ. ಹಾಗೆಯೇ ಈ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನಿಂದ ಒಂದೆರಡು ಮಾತುಗಳನ್ನು ಕೇಳಿಸಿಕೊಂಡ ನಿಮಗೆ ಮಾಡಿದ ನಿಮ್ಮ ಆ ತಪ್ಪಿಗೆ ನಾನು ನಮಸ್ಕರಿಸುತ್ತಾ ವಿರಮಿಸ್ತೇನೆ.